ಪ್ರಿಯ ವೀಕ್ಷಕರೇ ನಮಸ್ಕಾರ, ಇದು ನಿಮ್ಮ NAANI KEERI News. Vijayanagara ಜಿಲ್ಲೆ ಹೊಸಪೇಟೆ ತಾಲೂಕಿನ ಮರಿಯಮ್ಮನಹಳ್ಳಿಯ ರಂಗಬಿಂಬದ ಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಸಂಗ್ಯಾಬಾಳ್ಯ ನಾಟಕದ ಪ್ರದರ್ಶನಗೊಂಡಿತು. ಪದ್ಮಶ್ರೀ ಮಂಜಮ್ಮ ಜೋಗತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸರ್ಕಾರವು ಕಲಾವಿದರ ಸಂಕಷ್ಟಕ್ಕೆ ಧಾವಿಸಬೇಕೆಂದು ಆಗ್ರಹಿಸಿದರು. ಗುಬ್ಬಿ ವೀರಣ್ಣ ಪ್ರಶಸ್ತಿ ವಿಜೇತೆ ಡಾಕ್ಟರ್ ಕೆ ನಾಗರತ್ನಮ್ಮ ಮಾತನಾಡಿ, ಕಲಾವಿದರ ಸಂಕಷ್ಟ ಹಾಗೂ ಕಲಾವಿದರಿಗೆ ಸರ್ಕಾರವು ಅನುದಾನ ಬಿಡುಗಡೆ ಮಾಡಿ ಸಂಕಷ್ಟಕ್ಕೆ ನೆರವಾಗಬೇಕೆಂದರು. ಕಾರ್ಯಕ್ರಮದ ನಂತರ ನಾಡೋಜ ಚಂದ್ರಶೇಖರ್ ಕಂಬಾರ್ ರಚನೆಯ ಹಾಗೂ ಬಿಎಂಎಸ್ ಪ್ರಭು ನಿರ್ದೇಶನದ ಸಂಗ್ಯಾಬಾಳ್ಯ ನಾಟಕ ಪ್ರದರ್ಶನಗೊಂಡು ಪ್ರೇಕ್ಷಕರ ಗಮನ ಸೆಳೆಯಿತು.
ಆಡ್ತಾ ಇತ್ತು. ಅಂತ ಒಂದು ಅದ್ಭುತ ನಾಟಕವನ್ನ ಚಂದ್ರಶೇಖರ್ ಕಂಬಾರ್ ಅವರು ಅತ್ಯುತ್ತಮವಾಗಿ, ಸಂಕ್ಷಿಪ್ತವಾಗಿ, ಚಿಕ್ಕದಾಗಿ, ಚೊಕ್ಕವಾಗಿ ಅದನ್ನ ಮಾಡಿದ್ದಾರೆ. ಅಂತ ಒಂದು ನಾಟಕವನ್ನ ನಮ್ಮ ಸಿ ಕೆ ನಾಗರಾಜ್ ಅವರು ಅದನ್ನ ಮ- ಕೈ ತಗೊಂಡು ಬಿ ಎಂ ಎಸ್ ಪ್ರಭು ಅವರ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಪಾತ್ರ ಮಾಡ್ತಾ ಇದ್ದಾರೆ. ಅದು ನಮ್ಮ ಹೆಮ್ಮೆ, ನಮ್ಮ ಹುಡುಗರು ಪಾತ್ರ ಮಾಡ್ತಾ ಇದ್ದಾರೆ ಅಂತ. ಆ ತಂದೆ ತಾಯಿಗೆ ಮಕ್ಕಳು ಪಾತ್ರ ಮಾಡಿದ್ರೆ ಎಷ್ಟು ಸಂತೋಷ ಆಗುತ್ತೆ, ಅದಕ್ಕಿಂತ ಹೆಚ್ಚಿನ ಸಂತೋಷ ಪಡೋದು ನಾನು. ಬಹಳ ಖುಷಿ ಆಗುತ್ತೆ ಈ ನಾಟಕ ನೋಡಿದ್ರೆ. ನಾವು ಚಿಕ್ಕವರಿದ್ದಾಗಿಂದ ನೋಡ್ತಾ ಬಂದಂತ ಈ ನಾಟಕ ಸರ್ಕಾರ ಚಿಕ್ಕವರಿದ್ದಾಗ ನಾವು ಲಲಿತ ಕಲಾರಂಗದಲ್ಲಿ ಬಹಳಷ್ಟು ಜನ ಕಲಾವಿದರು ತಯಾರಾಗಿದ್ರು. ರಾಮದುರ್ಗ ನಿರ್ದೇಶನದಲ್ಲಿ ಮಾಡಿದಂತಹ ಒಂದು ನಾಟಕದಲ್ಲಿ ಬಹಳಷ್ಟು ಜನ ನಮ್ಮ ಮನೆಯಲ್ಲಿ ಕಲಾವಿದರು ತಯಾರಾದರು.
ನಿಮ್ಮ ನೋಡಿ, ನಿಮ್ಮ ನೋಡಿ ನಾಚಿ ನಿಮ್ಮ ನೋಡಿ, ನಿಮ್ಮ ನೋಡಿ ನಾಚಿ ಎನ್ನ ಕಂಡ ಸಭಾ ಕೂಡೈಗೆ ಸಭಾ ಒಳಬರತಿ ಎನ್ನ ಕಂಡ ಸಭಾ. ನೋಡಿದರ ಹೋಗಿ
ನಾಟಕ, ಈ ಜನಪದ ನಾಟಕ ಇಡೀ ಸರ್ ಹೇಳ್ದಂಗೆ ಒಂದು ಒಂದು ಶೋ ಆಗಬಾರ್ದು, ಇದು ಹಲವಾರು ಕಡೆಗೆ ಶೋಗಳನ್ನು ಆಗಬೇಕು. ಅದು ಅಲ್ಲದೆ ಈ ಈ ವಿಜಯನಗರ ಜಿಲ್ಲೆಯ ಒಂದು ನಾಟಕೋತ್ಸವ ಅಂತೇಳಿ ನಾನು ಇದೇ ಮನೆಯಲ್ಲಿ ಅಂದ್ಕೊಳ್ತೀನಿ. ಅದರಲ್ಲೂ ಈ ಸಂಗ್ಯಾಬಾಳ್ಯ ನಾಟಕವನ್ನು ಖಂಡಿತವಾಗಿ ಮೊದಲನೇ ಪ್ರಯೋಗ ನಾನು ಮಾಡ್ತೀನಿ ಅಂತ ಮಾತುಗಳನ್ನು ಕೊಡ್ತಾ ಇದ್ದೀನಿ. ಬಹಳ ಸಂತೋಷ ಆಯಿತು, ಅದ್ಭುತವಾಗಿ.
ಸಿ ಕೆ ನಾಗರಾಜ್ ದಂಪತಿಗಳಿಗೆ ನಾನು ವಿಶೇಷವಾಗಿರೋ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನನಗೆ ಮರಿಯಮ್ಮನಹಳ್ಳಿಯವನಾಗಿ ಒಂದು ಆತಂಕ, ಒಂದು ಕಳವಳ ಇತ್ತು. ಮರಿಯಮ್ಮನಹಳ್ಳಿ ಕಲಾವಿದರು ಊರು ಅನ್ನೋ ಒಂದು ಮಾತು ಪ್ರಸಿದ್ಧವಾಗಿದ್ದುದು. ಇದು ಒಂದು ಕಲಾವಿದರ ನಗರ, ಇನ್ನು ಬಹಳ ದಿನ ಉಳಿದಿಲ್ಲ ಮರಿಯಮ್ಮನಹಳ್ಳಿ ನಗರ ಆಗೋದ್ರೊಳಗೆ. ಇದು ಕಲಾವಿದರ ನಗರ ಅಂತೇಳಿ ಹೆಸರು ಉಳಿಸ್ಕೊಳ್ತದೆ ಅಂತ, ಉಳಿಸ್ಕೊಳ್ತೈತಿ ಅಂತೇಳಿ ಇವತ್ತಿನ ನಾಟಕ ನೋಡಿ ನನಗೆ ಮನವರಿಕೆ ಆಯ್ತು. ಈ ನಾಟಕದ ಎಲ್ಲ ಈ ಅಭಿನಯ ಮಾಡಿದಂತ ಎಲ್ಲ ಕಲಾವಿದರಿಗೂ ನಾನು ಬಾಗಿ ನಮಸ್ಕಾರ ಮಾಡ್ತೀನಿ. ದೇವರವರಿಗೆ ಇನ್ನೂ ಆಯುರಾರೋಗ್ಯ ಆಯುಷ್ಯ ಕೊಟ್ಟು ಹತ್ತಾರು ಇಂಥ ನಾಟಕಗಳನ್ನ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಅವರಿಗೆ ಶಕ್ತಿಯನ್ನು ನೀಡಲಿ ಅಂತಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತಾ, ಇನ್ನೊಮ್ಮೆ ಮತ್ತೊಮ್ಮೆ ನಾಗರಾಜ್ ದಂಪತಿಗಳಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.